ಇವತ್ತು ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ಅವರು 2 ಗಂಟೆಗಳ ವಾದ ಮಂಡನೆ ಮಾಡಿದ್ರು ಹೈಕೋರ್ಟ್ನ ಜಸ್ಟಿಸ್ ನಾಗಪ್ರಸನ್ನರ ಪೀಠದ ಮುಂದೆ. ಈ ಪ್ರಕರಣದಲ್ಲಿ ರಾಜ್ಯಪಾಲರು ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಕೊಟ್ಟಿರುವ ಅನುಮತಿಯಲ್ಲಿ ಏನೇನೂ ತಪ್ಪಿಲ್ಲ, ಮೇಲ್ನೋಟಕ್ಕೆ ಸಾಬೀತಾಗುವಂತೆ ಇಲ್ಲಿ ಅಕ್ರಮ ನಡೆದಿದೆ, ತನಿಖೆಯಾಗಲಿ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅನ್ನುವ ವಾದ ಮಂಡನೆಯನ್ನು ಮಾಡಿದ್ರು. ಕೋರ್ಟ್ ಹಾಲ್ನಲ್ಲಿ ನಮ್ಮ ಕೋರ್ಟ್ ಬೀಟ್ ರಿಪೋರ್ಟರ್ ರಮೇಶ್ ಸ್ವತಃ ಇದ್ರು. ರಮೇಶ್ ಮತ್ತೊಮ್ಮೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ರಮೇಶ್, ಇವತ್ತಿನ ಅಂದರೆ ನ್ಯಾಯಾಧೀಶರು ಆಡಿದಂಥ ಮಾತುಗಳನ್ನು ನೋಡಿದ್ರೆ ದೂರುದಾರರ ಎಲ್ಲ ವಾದಗಳ ಮುಗ್ದಂಗೆ ಅನ್ನಿಸ್ತು. ಇನ್ನು 9ನೇ ತಾರೀಕು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ತಮ್ಮ ಸಬ್ಮಿಷನ್ ಮಾಡ್ತಾರೆ. 12ನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಸಿದ್ದರಾಮಯ್ಯನವರ ಪರವಾಗಿ ಇನ್ನೊಂದು ಸುತ್ತಿನ ವಾದ ಮಂಡನೆ ಮಾಡ್ತಾರೆ. Then it will be posted for judgment ಅಂತ ಅನ್ನಿಸ್ತು ನನಗೆ.
ಖಂಡಿತ ಅಜಿತ್, ಏನಾದ್ರು ಮೊದಲು ಸಿಎಂ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರನ್ನು ವಾದ ಮಾಡಿದ ನಂತರ ಎಲ್ಲ ಅಂದರೆ ರಾಜ್ಯಪಾಲರ ಪರವಾಗಿ ಮತ್ತು 3 ಜನ ದೂರುದಾರರ ಪರವಾಗಿ ಹಿರಿಯ ವಕೀಲರುಗಳು ವಾದವನ್ನು ಮಂಡಿಸಿದ್ದಾರೆ. ಅದಾದ ನಂತರ ಅಂದರೆ ಅಡ್ವೊಕೇಟ್ ಜನರಲ್ ಏನಿದ್ದಾರೆ ಅವರು ಕೂಡ ಸರ್ಕಾರದ ಪರವಾಗಿ ಒಂದಷ್ಟು ಉತ್ತರವನ್ನು ಕೊಡಬೇಕು, ಅದಕ್ಕೆ ನಮಗೆ ಅವಕಾಶ ಬೇಕು ಅಂತ ಕೇಳಿದರು. ಹಾಗಾಗಿ ಅವರಿಗೆ ಅವಕಾಶವನ್ನು ಕೊಡಲಾಗಿರುವಂಥದ್ದು. ಇದರ ಜೊತೆಗೆ ಈ ಎಲ್ಲ ದೂರುದಾರರು ಮತ್ತು ರಾಜ್ಯಪಾಲರ ಒಂದು ವಾದಕ್ಕೆ ಒಂದು ಏನೋ ಅಭಿಷೇಕ್ ಮನು ಸಿಂಘ್ವಿ ಒಂದು ರಿಪ್ಲೈಯನ್ನು ಕೊಡಲಿಕ್ಕೆ ಅವಕಾಶಗಳಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಲಾಂಗ್ ಡೇಟನ್ನು ಕೇಳುವಂಥ ಪ್ರಯತ್ನಗಳನ್ನು ಅಡ್ವೊಕೇಟ್ ಜನರಲ್ ಮಾಡ್ತಾರೆ. ಆದರೆ ಲಾಂಗ್ ಡೇಟನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದಷ್ಟು ಬುಧವಾರ ನಡೆಸೋಣ ಅಂತಾರೆ, ಆದರೆ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ತಯಾರಿಗಳನ್ನು ಮಾಡುವಂಥ ಅಗತ್ಯತೆ ಇದೆ ಅಂತ ಅಂದಾಗ ಮುಂದಿನ ಸೋಮವಾರ ಅಂದರೆ ಸೆಪ್ಟೆಂಬರ್ 9ಕ್ಕೆ ವಿಚಾರಣೆಯನ್ನು ಮುಂದೂಡಿರುವಂಥದ್ದು. 9ಕ್ಕೆ ಅಡ್ವೊಕೇಟ್ ಜನರಲ್ ಅವರು ಸರ್ಕಾರದ ನಿಲುವೇನು, ಇದರಲ್ಲಿ ಸರ್ಕಾರ ಏನು ಕ್ರಮವನ್ನು ತೆಗೆದುಕೊಂಡಿದೆ, ಯಾಕೆ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ಮಾಡಬಾರ್ದು, ರಾಜ್ಯಪಾಲರ ಕ್ರಮ ಯಾಕೆ ಅದು ಕಾನೂನುಬದ್ಧವಾಗಿಲ್ಲ ಅನ್ನುವಂಥದ್ದನ್ನ ಅಡ್ವೊಕೇಟ್ ಜನರಲ್ ಒಂದು ವಿಸ್ತಾರವಾದಂಥ ಒಂದು ವಾದವನ್ನು ಮಂಡಿಸ್ತೇನೆ, ಅದಕ್ಕೆ ಒಂದಷ್ಟು ಹೆಚ್ಚು ಸಮಯ ಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನೋ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ನನಗೆ 9ನೇ ತಾರೀಕು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂದರೆ 12ನೇ ತಾರೀಕಿಗೆ ಅವಕಾಶವನ್ನು ಕೊಡಿ, ಅವತ್ತು ನಾನು ಕ್ಲಿಯರ್ ಮಾಡ್ತೇನೆ ಅನ್ನುವಂಥ ವಿಚಾರವನ್ನು ಹೇಳಿದರು. ಹಾಗಾಗಿ 9 ಮತ್ತು 12ನೇ ತಾರೀಕು 2 ದಿನ ಮತ್ತೊಂದಷ್ಟು ಹೈ ವೋಲ್ಟೇಜ್ ವಿಚಾರಣೆ ಮುಂದುವರಿಯುವಂಥ ಸಾಧ್ಯತೆಗಳಿರುವಂತಹದ್ದು ಅಜಿತ್. ಮತ್ತು ಇವತ್ತಿನ ರಾಘವನ್ ಅವರ ವಾದಕ್ಕೆ ನಾವು ಬರ್ತಾ ಹೋದರೆ ಅಲ್ಲಿ ರಾಘವನ್ ಅವರು ಸಿಎಂ ಸಿದ್ದರಾಮಯ್ಯ ಅವರು ಈ ಪ್ರಕರಣದಲ್ಲಿ ಹೇಗೆ ಭಾಗಿಯಾಗಿದ್ದಾರೆ, ಅವ್ರು ಹೇಗೆ ಅಂದರೆ ಅನ್ಡ್ಯೂ ಇನ್ಫ್ಲುಯೆನ್ಸನ್ನು ಅದರಲ್ಲಿ ಮಾಡಿದ್ದಾರೆ, ಅನ್ಡ್ಯೂ ಪ್ರಾಫಿಟನ್ನು ಪಡ್ಕೊಂಡಿದೆ ಕುಟುಂಬ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಏನೋ ಪ್ರಸ್ತಾಪವನ್ನು ಮಾಡ್ತಾ ಹೋಗ್ತಾರೆ. ಇಲ್ಲಿ 17AD ರಾಜ್ಯಪಾಲರು ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. 17AD ಅಂದರೆ ಅವರೇ ಯಾವುದೇ ಶಿಫಾರಸಾಗಲಿ ಆದೇಶ ಆಗಲಿ ಅವ್ರ ಕೆಲಸದಲ್ಲಿ ಯಾವುದೇ ಲೋಪದೋಷಗಳು ಆಗದೇ ಇದ್ದರೂ ಕೂಡ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ 7C ನಾವು ನೋಡಬೇಕು ಅನ್ನುವಂಥದ್ದನ್ನು ಅದರಲ್ಲಿ ಅಂದರೆ ವಾದವನ್ನು ಮಾಡ್ತಾ ಹೋಗ್ತಾರೆ. ಈ ಮೂಲಕ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯ ಅವರು ಅವರ ಕುಟುಂಬಕ್ಕೆ ಒಂದು ಲಾಭವನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಬೇರೆ ಬೇರೆ ಹುದ್ದೆಯಲ್ಲಿದ್ದರೂ ಕೂಡ ಅವರ ಹೆಸರಿನ ಅವರ ಹುದ್ದೆಗಳ ಬೇರೆ ಬೇರೆ ಹುದ್ದೆಗಳ ಪ್ರಭಾವವನ್ನು ಬಳಕೆ ಮಾಡಿಕೊಂಡು ಆ ಮೂಲಕ ಎಲ್ಲ ಒಂದು ಕಡೆ ತಮ್ಮ ಕುಟುಂಬಕ್ಕೆ ಲಾಭ ಆಗುವಂಥ ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು.
96 to 98 ಅವರು DCM ಆಗಿರ್ತಾರೆ, 2005 to 6 ಅವರು DCM ಆಗಿರ್ತಾರೆ, 13 to 18 ಅವರು CM ಆಗಿರ್ತಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಿದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನು ಮಾಡ್ತಾರೆ. 2022ರಲ್ಲಿ ಪಾರ್ವತಿ ಅವರಿಗೆ ಸೈಟ್ ಸಿಕ್ಕಿದ್ರು ಕೂಡ 2017ರಲ್ಲಿಯೇ ಅವರು ಪ್ರಭಾವವನ್ನು ಬೀರಿ ತಮ್ಮ ಕುಟುಂಬಕ್ಕೆ ಸೈಟ್ ಸಿಗಬೇಕು ಅನ್ನುವಂಥದ್ದನ್ನ ಆಗಲೇ ಅವರು ನಿರ್ಧಾರವನ್ನು ಮಾಡಿದ್ರು. ಆ ಬಗ್ಗೆ ಒಂದು ಪ್ರಭಾವವನ್ನು ಬಳಕೆ ಮಾಡಿದ್ರು. ಆ ಕಾರಣಕ್ಕಾಗಿ 2022ರಲ್ಲಿ ಪಾರ್ವತಿ ಅವರಿಗೆ ಸೈಟ್ ಸಿಗ್ತಾ ಹೋಗಿದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾರೆ. ಸೊ ಆ ಮೂಲಕ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯ ಅವರು ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ. ಅವರ ವಿರುದ್ಧ ಒಂದು ತನಿಖೆ ಆಗಲಿ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ಒಂದು ಹೈ ಪೊಸಿಷನ್ ಅಲ್ಲಿ ಇದ್ದಾರೆ, ಒಂದು ಸಾರ್ವಜನಿಕ ಆಡಳಿತದ ಒಂದು ಉನ್ನತ ಹುದ್ದೆಯಲ್ಲಿರೋದ್ರಿಂದ ಸಾರ್ವಜನಿಕರಿಗೆ, ರಾಜ್ಯದ ಜನರಿಗೆ ನಮ್ಮ ರಾಜ್ಯದ ಆಡಳಿತದ ಮೇಲೆ ಒಂದು ನಂಬಿಕೆ ಬರಬೇಕು ಅನ್ನುವಂಥದ್ದಾದ್ರೆ, ಸ್ವಚ್ಛ ಸಾರ್ವಜನಿಕ ಆಡಳಿತ ಒಂದು ನೀಡಬೇಕು ಅಥವಾ ಜನರಿಗೆ ನಂಬಿಕೆ ಬರಬೇಕು ಅನ್ನುವಂಥದ್ದಾದ್ರೆ ಇದು ತನಿಖೆ ಆಗಲಿ ಬಿಡಿ ಅನ್ನುವಂಥದ್ದನ್ನು ಕೂಡ ಪ್ರಮುಖವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಎರಡು ವಿಚಾರ ಇಲ್ಲಿ ಸಿದ್ದರಾಮಯ್ಯ ಅವರು ನೇರ ಭಾಗಿಯಾಗಿದ್ದಾರೆ ಅನ್ನುವಂಥ ಅನುಮಾನಗಳೊಂದು ಕಡೆ ಇದ್ರೆ, ಸರ್ಕಾರವೇ ಈಗಾಗಲೇ ಎರಡು ಹೈ ಕಮಿಷನ್ಗಳನ್ನ, ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಮತ್ತು ನಿವೃತ್ತ IAS ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಿರೋದನ್ನು ನೋಡಿದ್ರೆ ಸರ್ಕಾರವೇ ಕೂಡ ಒಪ್ಪಿಕೊಂಡಂತೆ ಇದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ರಾಘವನ್ ಅವರು ಈ ಒಂದು ಸಿಂಗಲ್ ಮ್ಯಾನ್ ಕಮಿಟಿಗಳ ಒಂದು ಶಿಫಾರಸುಗಳನ್ನ ಏನೇನು ಆಗಿದೆ, ಈ ಹಿಂದೆ ಆ ಒಂದು ಶಿಫಾರಸುಗಳಿಗೆ ರಾಜ್ಯ ಸರ್ಕಾರಗಳು ಯಾವ ರೀತಿಯ ಮನ್ನಣೆಯನ್ನು ಕೊಟ್ಟಿದೆ, ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಅಲ್ಲಿಲ್ಲದಂಥ ವಿಚಾರಗಳು ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ ಅಂತಂದ್ರೆ ಅದನ್ನ ನಾವು ಗಂಭೀರವಾಗಿ ಪರಿಗಣಿಸಿದರೆ ಆಗುತ್ತೆ ಅಲ್ವಾ ಅನ್ನುವಂಥ ಟೋನಲ್ಲಿ ನ್ಯಾಯಾಧೀಶರು ನ್ಯಾಯಮೂರ್ತಿಗಳ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆದರೂ ಕೂಡ ಈ ಒಂದು ಆಯೋಗಗಳ ಶಿಫಾರಸುಗಳು, ಆಯೋಗ ಮಾಡುವಂಥ ತನಿಖಾ ವರದಿಗಳಿಗೆ ಯಾವುದೇ ರೀತಿಯಾದಂಥ ಮನ್ನಣೆ ಇಲ್ಲ. ಹಾಗಾಗಿ ಒಂದು ಈ ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ಈ ಪ್ರಕರಣದ ತನಿಖೆ ಆಗಲಿ, ತನಿಖೆಯನ್ನು ಎದುರಿಸಿ, ತನಿಖೆ ಆದ ನಂತರ ಅವ್ರಿಗೆ ಕ್ಲೀನ್ ಚಿಟ್ ಸಿಕ್ಕರೂ ಸಿಗಬಹುದು, ಆದರೆ ತನಿಖೆ ಯಾಕೆ ನಡಿಬಾರ್ದು ಅನ್ನುವಂಥದ್ದಕ್ಕೆ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ, ಗೊತ್ತಾಗ್ತಿಲ್ಲ. ಹಾಗಾಗಿ ತನಿಖೆ ನಡೆಯುವಂಥದ್ದು ಸೂಕ್ತ. ಈ ಬಗ್ಗೆ ರಾಜ್ಯಪಾಲರು ಕೊಟ್ಟಿರುವಂಥ ಆದೇಶ ಕಾನೂನುಬದ್ಧವಾಗಿದೆ, ಅವರು ಎಲ್ಲ ರೀತಿಯಾದ ಅಂಶಗಳನ್ನು ಪರಿಗಣಿಸಿದ್ದಾರೆ. ಹೀಗಾಗಿ ಈ ಒಂದು ವಿಚಾರದಲ್ಲಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಆಗುವಂಥದ್ದು ಒಳ್ಳೆ ಅಂದರೆ ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ವಾದವನ್ನು ಮಂಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಡ್ವೊಕೇಟ್ ಜನರಲ್ ಅವರು ಮುಂದಿನ ಸೋಮವಾರ ಏನು ವಾದವನ್ನು ಮಂಡಿಸ್ತಾರೆ, ಮತ್ತೆ CM ಪರವಾಗಿ ಏನು ರಿಪ್ಲೈಯನ್ನು ಕೊಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಅಂತ ಒಂದಿಷ್ಟು ಕುತೂಹಲ ಉಳ್ಕೊಂಡಿರುವಂತಹದ್ದು. ಅಜಿತ್.
ಹಾಗಾದರೆ ರಮೇಶ್, 12ನೇ ತಾರೀಕು ಅಥವಾ 12ರ ನಂತರ ಅತಿ ಶೀಘ್ರದಲ್ಲಿ ಈ ರಿಟ್ ಅರ್ಜಿಯ ಮೇಲಿನ ಆರ್ಡರ್ಸ್ ಬರುತ್ತೆ ಅಂತ ಭಾವಿಸಬಹುದಾ?
ಖಂಡಿತ ಅಜಿತ್, ಅಂದರೆ ಏಕೆಂದರೆ ಈಗಾಗಲೇ ಅಡ್ವೊಕೇಟ್ ಜನರಲ್ ಅವರು 9ನೇ ತಾರೀಕಂತ ಒಂದು ಏನೋ ಸಮಯವನ್ನು ಕೇಳಿದ್ದಾರೆ. ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಅವರು ನಾನು 12ನೇ ತಾರೀಕು ಬರ್ತೇನೆ ಅನ್ನುವಂಥದ್ದು, ಆ ಬಗ್ಗೆ ವಾದವನ್ನು ಮಂಡಿಸ್ತೇನೆ ಅಂತದ್ದು. 12ನೇ ತಾರೀಕೆ ಅಂತಿಮ ಆದೇಶ ಬರುವಂಥ ಸಾಧ್ಯತೆಗಳು ಕಡಿಮೆ. ಯಾಕೆಂದರೆ ಈಗಾಗಲೇ 4 ದಿನ ಇಡೀ ದಿನ ಸುದೀರ್ಘವಾದಂಥ ವಾದ ಮಂಡನೆ ಆಗಿದೆ, ಇನ್ನೂ 2 ದಿನ ವಾದ ಮಂಡನೆ ಆಗುತ್ತೆ. ಅಷ್ಟೆಲ್ಲ ಅಂಶಗಳನ್ನು ನ್ಯಾಯಮೂರ್ತಿಗಳು ತಮ್ಮ ಆದೇಶದಲ್ಲಿ ಉಲ್ಲೇಖವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ಸುದೀರ್ಘವಾದಂಥ ಆದೇಶವನ್ನು ಬರೆಸಬೇಕು ಅನ್ನುವಂಥದ್ದಾದರೆ ಅದು ಕೇವಲ 1 ಗಂಟೆ 2 ಗಂಟೆ ಓಪನ್ ಕೋರ್ಟಲ್ಲಿ ಡಿಕ್ಟೇಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅಂಥ ಒಂದು ಆದೇಶವನ್ನು ಬರೆಸಲಿಕ್ಕೆ ನ್ಯಾಯಮೂರ್ತಿಗಳು ಒಂದೆರಡು ದಿನಗಳ ಕಾಲ ಅಥವಾ ಮೂರ್ನಾಲ್ಕು ದಿನಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರ್ತದೆ.
ಎಸ್
ಹಾಗಾಗಿ ಮುಂದಿನ ವಾರಾಂತ್ಯದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶ ಹೊರಗೆ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಅಲ್ಲಿಯವರೆಗೂ ಕೂಡ ಏನು ಇವತ್ತು ಏನು ಹೈಕೋರ್ಟ್ ಸೆಷನ್ ಕೋರ್ಟ್ನ ವಿಚಾರಣೆ ಅಥವಾ ಮುಂದಿನ ಆದೇಶಕ್ಕೆ ಏನು ಮಧ್ಯಂತರ ತಡೆಯನ್ನು ನೀಡಿದೆ, ಆ ಒಂದು ಮಧ್ಯಂತರ ತಡೆ ಸಾಮಾನ್ಯವಾಗಿ ವಿಸ್ತರಣೆ ಆಗುತ್ತೆ.
ಆಗತ್ತೆ,
ಅದೇ ನಿಟ್ಟಿನಲ್ಲಿ ಈಗ 12ನೇ ತಾರೀಕು, 9ನೇ ತಾರೀಕು ಕೂಡ ವಿಸ್ತರಣೆ ಆಗಿರುವಂಥದ್ದು. ಮುಂದೆ ಅಂತಿಮ ಆದೇಶ ಬರುವವರೆಗೂ ಕೂಡ ಅದು ವಿಸ್ತರಣೆ ಆಗ್ಬೋದು. ಅಲ್ಲಿಯವರೆಗೆ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಹಂತಕ್ಕೆ ಸೇಫ್ ಆದರೂ ಕೂಡ ಇಲ್ಲಿ ನಡೀತಾ ಇರುವಂತಹ ವಿಚಾರಣೆ, ಇಲ್ಲಿ ಪ್ರಸ್ತಾಪ ಆಗ್ತಾ ಇರುವಂತಹ ವಿಚಾರಗಳು ಸಿದ್ದರಾಮಯ್ಯ ಅವರಿಗೆ ಎಲ್ಲೇ ಕೂತ್ರು ಕೂಡ ಒಂದು ತಳಮಳವನ್ನು ಹುಟ್ಟಿಸುವಂತಹ ವಿಚಾರಗಳು ಹೈಕೋರ್ಟಲ್ಲಿ ಪ್ರಸ್ತಾಪ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ Ajit.
no doubt. Yes, thank you so much Ramesh ನಿಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.